ವಯಸ್ಸಾದ ಅತ್ತೆ ಕಾಲು ಜಾರಿ ಬಾತ್ರೂಮಿನಲ್ಲಿ ಬಿದ್ದು ಕಾಲು ಮುರಿದುಕೊಂಡು ಸಹಾಯಕ್ಕಾಗಿ ಕೂಗಿದ್ರೂ ಅವರಿಗೆ ಸಹಾಯ ಮಾಡದ ಸೊಸೆ ತನ್ನ ಪ್ರಿಯತಮನ ಜೊತೆ ರೂಮಿನಲ್ಲಿ ತನ್ನ ಗಂಡನಿಗೆ ಸಿಕ್ಕಿ ಬಿದ್ದಿದ್ಲು. ಆಗ ಗಂಡ. ಮೋನಿಕಾ ತಂದೆಯ ಅಚ್ಚುಮೆಚ್ಚಿನ ಮುದ್ದಿನ ಮಗಳು. ಅವಳಿಗೆ ಒಬ್ಬ ಅಣ್ಣ ಕೂಡ ಇದ್ದ, ಮನೀಶ್. ಮೋನಿಕಾ ತಂದೆ ಮೋಹನ್ ಸರ್ಕಾರಿ ಉದ್ಯೋಗದಲ್ಲಿದ್ದವರು. ಆದರೆ ಅವರಿಗೆ ಆಕ್ಸಿಡೆಂಟ್ ಆಗಿ ಒಂದು ಕಾಲು ಕಳೆದುಕೊಂಡು ಈಗ ಮನೆಯಲ್ಲೇ ಇದ್ದಾರೆ. ತಂದೆಯ ಕೆಲಸವನ್ನು ಮಗ ಮನೀಶ್ಗೆ ಕೊಡಲಾಯಿತು. ಮೋನಿಕಾ ತಾಯಿ ಗೃಹಿಣಿ. ಮೋನಿಕಾ ಕೂಡ ಈಗ ಪಿ ಯು ಸಿ ಓದ್ತಾ ಇದ್ಲು. ಮೋನಿಕಾಳ ಪಕ್ಕದ ಮನೆಯಲ್ಲೇ ರೋಹನ್ ಎಂಬ ಹುಡುಗನಿದ್ದ. ರೋಹನ್ ಮತ್ತೆ ಮೋನಿಕಾ ಅಕ್ಕಪಕ್ಕದ ಮನೆಯಲ್ಲೇ ಇದ್ದಿದ್ರಿಂದ ಸಹಜವಾಗಿಯೇ ಇಬ್ಬರ ನಡುವೆ ಸಲುಗೆ ಬೆಳೆದಿತ್ತು. ಜೊತೆಗೆ ರೋಹನ್ ಕೂಡ ಮೋನಿಕಾಳು ಹೋಗ್ತಾ ಇದ್ದ ಕಾಲೇಜಿಗೆ ತಾನೂ ಕೂಡ ಹೋಗ್ತಾ ಇದ್ದ. ರೋಹನ್ ಮನೆಯವರೇನೂ ಅಷ್ಟೊಂದು ಸಿರಿವಂತರಾಗಿರಲಿಲ್ಲ. ಆದರೆ ಮೋನಿಕಾ ಮನೆಯಲ್ಲಿ ತಕ್ಕ ಮಟ್ಟಿಗೆ ಪರವಾಗಿರಲಿಲ್ಲ. ಮೋನಿಕಾ ಮತ್ತೆ ರೋಹನ್ ನಡುವೆ ಇದ್ದ ಸ್ನೇಹ ದಿನಗಳು ಕಳೆದಂತೆ ಪ್ರೀತಿಯಾಗಿ ಬದಲಾಗಿತ್ತು. ಇಬ್ಬರೂ ಪರಸ್ಪರ ಪ್ರೀತಿಸೋಕೆ ಶುರು ಮಾಡಿದ್ರು. ಆದರೆ ಅವರ ಪ್ರೀತಿಯ ವಿಷಯ ಹೆಚ್ಚು ದಿನ ಏನೂ ಗುಟ್ಟಾಗಿ ಉಳಿಯಲಿಲ್ಲ. ಮೋನಿಕಾ ಮನೆಯಲ್ಲಿ ಗೊತ್ತಾಗಿ ಹೋಗಿತ್ತು. ಆಗ ಮೋನಿಕಾಗೆ ಮನೆಯಲ್ಲಿ ಎಲ್ಲರೂ ಬುದ್ಧಿ ಹೇಳುತ್ತಾರೆ. ನೀನಿನ್ನೂ ಚಿಕ್ಕವಳು, ಚೆನ್ನಾಗಿ ಓದು, ಪ್ರೀತಿ ಪ್ರೇಮ ಅಂತೆಲ್ಲ ತಲೆಕೆಡಿಸ್ಕೊಂಡು ಜೀವನ ಹಾಳು ಮಾಡ್ಕೋಬೇಡ ಅಂತಹ ಸಾಕಷ್ಟು ಬುದ್ಧಿವಾದವನ್ನು ಹೇಳಿದ್ರು. ಆದರೆ ಮನೆಯವರ ಬುದ್ಧಿ ಮಾತುಗಳನ್ನು ಕೇಳದ ಮೋನಿಕಾ ನಾನು ರೋಹನ್ನೇ ಪ್ರೀತಿಸ್ತಾ ಇರೋದಾಗಿ, ಮುಂದೆ ಅವನನ್ನೇ ಮದುವೆಯಾಗೋದಾಗಿ ಹೇಳ್ತಾಳೆ. ಅವಳ ಮಾತಿನಿಂದ ಕೋಪಗೊಂಡ ಅವಳ ಅಣ್ಣ, ಅವರ ತಂದೆ ತಾಯಿ ಅವಳನ್ನು ಕಾಲೇಜಿಗೆ ಕಳಿಸುವುದನ್ನು ನಿಲ್ಲಿಸಿ ಮನೆಯಲ್ಲೇ ಇರುವಂತೆ ನೋಡಿಕೊಳ್ಳುತ್ತಾರೆ. ಆದರೂ ಅವಳೇನು ಸುಮ್ಮನೆ ಇರ್ತಾ ಇರಲಿಲ್ಲ. ರೋಹನ್ನ ಸಂಪರ್ಕ ಮಾಡೋಕೆ ಸಾಕಷ್ಟು ಪ್ರಯತ್ನ ಪಡ್ತಾ ಇದ್ಲು. ಆದರೆ ಅವಳ ತಂದೆ ತಾಯಿ ಅವಳ ಮೇಲೆ ಹೆಚ್ಚಿನ ನಿಗಾ ಇಟ್ಟಿದ್ರಿಂದ ಅವಳು ರೋಹನ್ನ ಸಂಪರ್ಕ ಮಾಡೋಕೆ ಸಾಧ್ಯ ಆಗಲಿಲ್ಲ. ಜೊತೆಗೆ ಮೋನಿಕಾ ಅಣ್ಣ ಮನೀಶ್ ತನ್ನ ತಂಗಿಯ ತಂಟೆಗೆ ಬರಬೇಡ ಅಂತ ರೋಹನ್ಗೆ ವಾರ್ನಿಂಗ್ ಮಾಡಿದ್ದ. ಒಂದು ತಿಂಗಳು ಹೀಗೆ ಕಳೆದು ಹೋಗಿತ್ತು. ಈಗ ಮನೆಯಲ್ಲಿ ಮೋನಿಕಾಗೆ ಮದುವೆ ಮಾಡಬೇಕು ಅನ್ನೋ ತೀರ್ಮಾನ ಮಾಡ್ತಾರೆ. ಗಂಡು ಹುಡುಕೋಕೆ ಶುರು ಮಾಡಿದ್ರು. ಆದರೆ ತನಗೆ ಮದುವೆ ಮಾಡೋಕೆ ಹುಡುಗನ್ನ ಹುಡುಕ್ತಾ ಇರೋ ವಿಷಯವನ್ನ ತಿಳಿದ ಮೋನಿಕಾ ತಾನು ರೋಹನ್ ಬಿಟ್ಟು ಬೇರೆಯವರನ್ನ ಯಾವುದೇ ಕಾರಣಕ್ಕೂ ಮದುವೆ ಆಗೋದಿಲ್ಲ ಅಂತ ಕಡಾಖಂಡಿತವಾಗಿ ಹೇಳಿಬಿಟ್ಟಿದ್ದಳು. ಆಗ ಮೋನಿಕಾ ತಂದೆ ಅವಳ ಜೊತೆ ಮಾತಾಡಿ ಅವಳ ಮನವೊಲಿಸಿ, ಈ ತಂದೆಯ ಆಸೆಯನ್ನು ನೆರವೇರಿಸು ಮಗಳೇ, ನಾನು ಕಣ್ಮುಚ್ಚುವುದರೊಳಗೆ ನಿನ್ನನ್ನು ಒಂದು ಒಳ್ಳೆಯ ಮನೆಗೆ ಮದುವೆ ಮಾಡಿಕೊಟ್ಟು ಅಲ್ಲಿ ನೀನು ಸುಖವಾಗಿ ಸಂಸಾರ ಮಾಡಿಕೊಂಡು ಇರೋದನ್ನು ನಾನು ನೋಡಬೇಕು. ಒಂದು ವೇಳೆ ನೀನು ಇದಕ್ಕೆ ಒಪ್ಪದಿದ್ರೆ ನಿನ್ನ ತಂದೆ ನಿನ್ನ ಪಾಲಿಗೆ ಸತ್ತ ಅಂತ ತಿಳ್ಕೊ ಅಂತ ತುಂಬ ಎಮೋಷ್ನಲ್ ಆಗಿ ಮಾತಾಡಿ ಕೊನೆಗೂ ಅವಳನ್ನು ಮದುವೆಗೆ ಒಪ್ಪಿಸುವಲ್ಲಿ ಯಶಸ್ವಿಯಾಗಿದ್ದರು.
ಅದರಂತೆ ಒಬ್ಬ ಸರ್ಕಾರಿ ಉದ್ಯೋಗದಲ್ಲಿ ಇದ್ದ ಹುಡುಗನನ್ನೇ ನೋಡಿದ್ರು. ಅವನ ಹೆಸರು ಅಮರೇಶ್. ನೋಡೋಕ್ಕೂ ತುಂಬಾ ಲಕ್ಷಣವಾಗಿ ಇದ್ದ. ಜೊತೆಗೆ ಸರ್ಕಾರಿ ಉದ್ಯೋಗದಲ್ಲಿ ಬೇರೆ ಇದ್ದ. ಕೈತುಂಬ ಸಂಬಳ ಪಡಿತಾ ಇದ್ದ. ಒಟ್ನಲ್ಲಿ ಅಮರೇಶ್ನದ್ದು ಅನುಕೂಲಸ್ಥ ಕುಟುಂಬವಾಗಿತ್ತು. ಅವನು ಹುಡುಗಿಯನ್ನು ನೋಡೋಕೆ ಬಂದಾಗ ರೋಹನ್ ಮನೆ ಬಾಗಿಲಲ್ಲೇ ನಿಂತ್ಕೊಂಡು ಎಲ್ಲವನ್ನೂ ಗಮನಿಸ್ತಾ ಇದ್ದ. ಆದ್ರೂ ಏನೂ ಮಾಡಲಾಗದ ಪರಿಸ್ಥಿತಿ ಅವನದ್ದು. ಇತ್ತ ಮೋನಿಕಾನ ನೋಡಿ ತನ್ನ ಒಪ್ಪಿಗೆಯನ್ನು ತಿಳಿಸಿದ್ದ ಅಮರೇಶ್. ಮೋನಿಕಾ ಕೂಡ ಅಮರೇಶ್ನ ನೋಡಿ ಮದುವೆಗೆ ತನ್ನ ಒಪ್ಪಿಗೆ ಸೂಚಿಸಿದ್ದು, ಹುಡುಗ ಹುಡುಗಿಯನ್ನು ಒಪ್ಪಿದ್ದ ಒಂದು ವಾರದ ಅಂತರದಲ್ಲೇ ಮೋನಿಕಾ ಮತ್ತೆ ಅಮರೇಶ್ರ ಎಂಗೇಜ್ಮೆಂಟ್ ಮಾಡಲಾಯಿತು. ರೋಹನ್ನಿಗಿಂತ ಅಮರೇಶ್ ಆರ್ಥಿಕವಾಗಿ ಅಂದರೆ ಹಣಕಾಸಿನಲ್ಲಿ ಚೆನ್ನಾಗಿದ್ದಿದ್ರಿಂದ, ಜೊತೆಗೆ ಗೌರ್ಮೆಂಟ್ ಕೆಲಸದಲ್ಲೂ ಕೂಡ ಇದ್ದಿದ್ರಿಂದ ಸಹಜವಾಗಿಯೇ ಮೋನಿಕಾ ಮನಸ್ಸು ಅಮರೇಶ್ ಕಡೆ ವಾಲಿತ್ತು. ಮೋನಿಕಾ ಮತ್ತೆ ಅಮರೇಶ್ ಇಬ್ಬರು ಮದುವೆಯ ಶಾಪಿಂಗ್ ಅಂತ ಒಟ್ಟೊಟ್ಟಿಗೆ ತಿರುಗಾಡುತ್ತಿದ್ದರು. ಇದನ್ನೆಲ್ಲ ನೋಡ್ತಾ ಇದ್ದ ರೋಹನ್ಗೆ ಹೇಳೋಕೆ ಆಗದೇ ಇರೋ ಅಷ್ಟು ನೋವಾಗ್ತಾ ಇತ್ತು. ಆದರೆ ಇದೆಲ್ಲ ಮೋನಿಕಾಗೆ ಲೆಕ್ಕಕ್ಕೆ ಇರಲಿಲ್ಲ. ಅವಳು ತನ್ನ ಮದುವೆಯ ಸಂಭ್ರಮದಲ್ಲಿ ಬ್ಯುಸಿಯಾಗಿ ಬಿಟ್ಲು. ರೋಹನ್ನ ಸಂಪೂರ್ಣವಾಗಿ ನಿರ್ಲಕ್ಷಿಸಿದ್ದಳು. ಅವನ ಜೊತೆ ಮಾತುಕತೆ ಎಲ್ಲವನ್ನೂ ಬಿಟ್ಟಿದ್ಲು. ಅಂತೂ ಮೋನಿಕಾ ಮದುವೆ ದಿನ ಬಂದೇ ಬಿಡ್ತು. ತಕ್ಕ ಮಟ್ಟಿಗೆ ಅದ್ದೂರಿಯಾಗಿ ಅಮರೇಶ್ ಮತ್ತೆ ಮೋನಿಕಾ ಮದುವೆ ಕೂಡ ನೆರವೇರಿತು. ಇತ್ತ ರೋಹನ್ ತಾನು ಮನಸಾರೆ ಪ್ರೀತಿಸಿದ್ದ ಹುಡುಗಿ ಬೇರೆಯವರೊಂದಿಗೆ ತನ್ನ ಕಣ್ಣೆದುರೇ ಮದುವೆ ಆಗಿದ್ದನ್ನು ಕಂಡು ಬಹುವಾಗಿ ನೊಂದಿತ್ತು. ಆದರೆ ಅವನದು ಏನೂ ಮಾಡಲಾಗದ ಪರಿಸ್ಥಿತಿ. ಮೋನಿಕಾ ಅಣ್ಣ ಅವನನ್ನು ಬೆದರಿಸಿದ್ದು ಒಂದು ಕಾರಣ ಆದರೆ ಸ್ವತಃ ಮೋನಿಕಾಳೇ ಬದಲಾಗಿ ಹೋಗಿದ್ದು. ಹಣಕಾಸಿನಲ್ಲಿ ಸ್ಥಿತಿವಂತನಾಗಿರೋ ಅಮರೇಶ್ ಸಿಕ್ಕಾಗ ಪ್ರೀತಿಯಲ್ಲಿ ಸಿರಿವಂತನಾಗಿದ್ದ ರೋಹನ್ ಬೇಡವಾಗಿದ್ದ ಮೋನಿಕಾಳಿಗೆ. ಮದುವೆ ಎಲ್ಲ ಅಚ್ಚುಕಟ್ಟಾಗಿ ಮುಗಿದು ಮೋನಿಕಾ ಅಮರೇಶನ ಮನೆಗೆ ಬಂದಳು. ಮದುವೆಯಾದ ಹೊಸದರಲ್ಲಿ ಅಮರೇಶ್ ಕೆಲಸಕ್ಕೆ ರಜಾ ಹಾಕಿ ಮೋನಿಕಾಳನ್ನ ಕರ್ಕೊಂಡು ಒಂದು ವಾರ ಟ್ರಿಪ್ ಕೂಡ ಹೋಗಿ ಬಂದಿದ್ದ. ನಂತರ ಎಂದಿನಂತೆ ಕೆಲಸಕ್ಕೆ ಹೋಗ್ತಾ ಇದ್ದ. ಅಮರೇಶ್ನ ತಂದೆ ತಾಯಿಗೂ ವಯಸ್ಸಾಗಿತ್ತು. ಅವರು ಯಾವಾಗಲೂ ಮನೆಯಲ್ಲೇ ಇರ್ತಾ ಇದ್ರು. ಎಲ್ಲವೂ ಚೆನ್ನಾಗೇ ಇತ್ತು. ಮೋನಿಕಾಗೆ ಅವರ ಅತ್ತೆ ಮಾವ ಕೂಡ ಮನೆಯಲ್ಲಿ ಕೆಲಸದಲ್ಲಿ ನೆರವಾಗ್ತಾ ಇದ್ರು. ಮೋನಿಕಾ ಕೂಡ ತನ್ನ ಕೈಲಾದಷ್ಟು ಕೆಲಸಗಳನ್ನು ಮಾಡ್ತಾ ಇದ್ಲು. ಮೋನಿಕಾಗೆ ತನ್ನ ಅತ್ತೆ ಮಾವನ ಜೊತೆ ಇರೋದು ಇಷ್ಟ ಇರೋದಿಲ್ಲವಾದರೂ ಗಂಡನ ಮುಂದೆ ಕೆಟ್ಟೋಳಾಗಬಾರ್ದು ಅನ್ನೋ ಉದ್ದೇಶದಿಂದ ಸುಮ್ಮನೆ ಇರ್ತಾಳೆ. ಆದರೆ ಇತ್ತೀಚೆಗೆ ಅಮರೇಶ್ ಕೆಲಸದಲ್ಲಿ ಜಾಸ್ತಿ ಬ್ಯುಸಿ ಇರುತ್ತಾ ಇದ್ದಿದ್ರಿಂದ ಮೋನಿಕಾಗೆ ಮನೆಯಲ್ಲಿ ಇರೋಕೆ ಬಹಳ ಬೇಸರ ಆಗ್ತಾ ಇತ್ತು. ಜೊತೆಗೆ ತನ್ನ ಗಂಡ ಮಧ್ಯಾಹ್ನದ ಊಟಕ್ಕೆ ಬರದೇ ಇದ್ದರೂ ಕೂಡ ತನ್ನ ಅತ್ತೆ ಮಾವನಿಗೆ ಬಿಸಿ ಬಿಸಿ ಊಟ ಮಾಡಿ ಹಾಕಬೇಕು ಅನ್ನೋದು ಮೋನಿಕಾಗೆ ಮತ್ತಷ್ಟು ಕೋಪವನ್ನು ಹೆಚ್ಚು ಮಾಡ್ತಾ ಇತ್ತು. ಅತ್ತೆ ಮಾವನಿಗೆ ಯಾವಾಗಲೂ ಬೈಕೊಂಡೇ ಇರ್ತಾ ಇದ್ಲು. ಆದರೆ ಅವರ ಅತ್ತೆ ಮಾವ ಮಗ ಬಂದಾಗ ಏನೂ ಮಗನಿಗೆ ಸೊಸೆಯ ಮೇಲೆ ಚಾಡಿ ಹೇಳ್ತಾ ಇರಲಿಲ್ಲ. ಮೋನಿಕಾ ಕೊಟ್ಟಷ್ಟು ತಿಂದು ಸುಮ್ಮನೆ ಇರ್ತಾ ಇದ್ರು. ಆದರೆ ಇತ್ತೀಚೆಗೆ ಅಮರೇಶ್ ಮೋನಿಕಾಳನ್ನು ನಿರ್ಲಕ್ಷಿಸುತ್ತಿದ್ದಾನೆ ಅಂತ ಮೋನಿಕಾಗೆ ಅನ್ನಿಸುತ್ತಾ ಇತ್ತು. ಅದು ಅಲ್ಲದೆ ತನ್ನ ತಂದೆಯ ತಾಯಿಯನ್ನು ಮೋನಿಕಾ ಚೆನ್ನಾಗಿ ನೋಡಿಕೊಳ್ಳುತ್ತಾ ಇಲ್ಲ ಅನ್ನೋದನ್ನು ಗಮನಿಸಿದ್ದ.
ಅಮರೇಶ್ ಮೋನಿಕಾ ಜೊತೆಗೆ ಜಗಳ ಕೂಡ ಆಡ್ತಾ ಇದ್ದ. ಹಾಗಾಗಿ ಮೋನಿಕಾಗೆ ಅಮರೇಶ್ನ ಕಂಡ್ರೆ ಕೋಪ ಜಾಸ್ತಿ ಆಗಿತ್ತು. ಈಗ ತನ್ನ ಮಾಜಿ ಪ್ರಿಯಕರನ ನೆನಪಾಗಿತ್ತು ಮೋನಿಕಾಗೆ. ಅವನು ತನ್ನನ್ನು ಎಷ್ಟೆಲ್ಲ ಪ್ರೀತಿಸ್ತಾ ಇದ್ದ, ಆದರೆ ಈ ಅಮರೇಶ್ಗೆ ನನ್ನ ಮೇಲೆ ಪ್ರೀತಿಯೇ ಇಲ್ಲ. ನಾನು ಇವನನ್ನ ಮದುವೆ ಆಗಬಾರ್ದಾಗಿತ್ತು. ಹೀಗೆ ಏನೇನೋ ಯೋಚನೆ ಮಾಡಿದವಳು ಕೊನೆಗೂ ರೋಹನ್ಗೆ ಕಾಲ್ ಮಾಡಿದ್ಲು. ಕಾಲ್ ರಿಸೀವ್ ಮಾಡಿದ ರೋಹನ್ ಕೂಡ ಮೋನಿಕಾ ಜೊತೆ ಚೆನ್ನಾಗಿ ಮಾತಾಡಿದ್ದ. ಮೋನಿಕಾ ತನ್ನ ಕಷ್ಟವನ್ನೆಲ್ಲ ರೋಹನ್ ಹತ್ರ ಹೇಳಿಕೊಂಡ್ಲು. ರೋಹನ್ ಕೂಡ ಅವಳಿಗೆ ಸಮಾಧಾನ ಮಾಡಿದ್ದ. ಹೀಗೆ ಮಾತಾಡುವಾಗ ರೋಹನ್ ತನ್ನ ಮನೆಗೆ ಬರೋಕೆ ಹೇಳಿದ್ಲು ಮೋನಿಕಾ. ರೋಹನ್ ಕೂಡ ಅದಕ್ಕಾಗಿ ಕಾಯ್ತಾ ಇದ್ದವನು ಅವಳು ಹೇಳಿದಂತೆಯೇ ಅವಳ ಮನೆಗೆ ಬಂದಿದ್ದ. ಅದು ಯಾರಿಗೂ ತಿಳಿಯದ ಹಾಗೆ. ಅಂದಿನಿಂದ ಅವರ ಸಂಬಂಧ ಶುರುವಾಗಿತ್ತು. ಬೇಕಾದಾಗೆಲ್ಲ ರೋಹನ್ ಬಂದು ಮೋನಿಕಾನ ಮೀಟ್ ಮಾಡಿ ಹೋಗ್ತಾ ಇದ್ದ. ಅಮರೇಶ್ನ ತಂದೆ ತಾಯಿ ಮಧ್ಯಾಹ್ನ ಊಟದ ನಂತರ ಮಲಗೋ ಅಭ್ಯಾಸ ಹೊಂದಿದ್ದವರು. ಹಾಗಾಗಿ ರೋಹನ್ ಈ ಸಮಯದಲ್ಲೇ ಹೆಚ್ಚಾಗಿ ಮೋನಿಕಾಳನ್ನು ಮೀಟ್ ಮಾಡೋಕೆ ಬರ್ತಾ ಇದ್ದ. ದಿನಗಳು ಹೀಗೆ ಸಾಗುವಾಗ ಅಮರೇಶ್ನ ತಾಯಿ ಕಾಲು ಜಾರಿ ಬಾತ್ರೂಮಿನಲ್ಲಿ ಬಿದ್ದು ಬಿಡ್ತಾರೆ. ಬಿದ್ದ ರಭಸಕ್ಕೆ ಕಾಲು ತುಂಬಾನೇ ಊದ್ಕೊಂಡು ಬಿಡುತ್ತೆ. ಅವರು ಜೋರಾಗಿ ಕಿರುಚುತ್ತಾ ಯಾರಾದರೂ ಸಹಾಯ ಮಾಡಿ ನನಗೆ ಅಂತ ಬಿದ್ದಲ್ಲಿ ಕೂಗ್ತಿರ್ತಾರೆ. ತಕ್ಷಣ ಅಮರೇಶ್ನ ತಂದೆ ಬಾತ್ರೂಮ್ ಬಳಿಗೆ ಹೋಗಿ ಹೆಂಡತಿಯ ಕೈ ಹಿಡಿದು ಎದ್ದೇಳಿಸೋಕೆ ಪ್ರಯತ್ನ ಪಟ್ಟಾಗ ಅವರ ಕೈಯಲ್ಲಿ ಎದ್ದೇಳಿಸೋಕೆ ಆಗೋದೇ ಇಲ್ಲ. ಯಾಕಂದರೆ ಅವರ ಕಾಲು ಮುರಿದು ಹೋಗಿತ್ತು. ತಕ್ಷಣ ಸಹಾಯಕ್ಕಾಗಿ ಸೊಸೆ ಮೋನಿಕಾಳನ್ನು ಕೂಗ್ತಾರೆ. ಆದರೆ ಮೋನಿಕಾ ರೂಮಲ್ಲಿ ಮಲಗಿದ್ದವಳು ಎಷ್ಟೇ ಕೂಗಿದ್ರೂ ಆಚೆಗೆ ಬರೋದೇ ಇಲ್ಲ. ಕೊನೆಗೆ ಅಮರೇಶ್ ತಂದೆಯೇ ತನ್ನ ಹೆಂಡತಿಯನ್ನು ಹೇಗೋ ಬಾತ್ರೂಮಿನಿಂದ ಎತ್ಕೊಂಡು ಬಂದು ತಮ್ಮ ರೂಮಿನಲ್ಲಿ ಮಲಗಿಸ್ತಾರೆ. ಕೊನೆಗೆ ಮೋನಿಕಾ ರೂಮಿನ ಬಾಗಿಲನ್ನು ಬಡಿದರೆ ಅವಳು ಆಗಲೂ ಸಹ ಡೋರ್ ತೆಗೆಯೋದೇ ಇಲ್ಲ. ಕೊನೆಗೆ ಅಮರೇಶ್ಗೆ ಫೋನ್ ಮಾಡ್ತಾರೆ. ತನ್ನ ತಾಯಿಗೆ ಹೀಗಾಗಿರುವ ಸುದ್ದಿ ತಿಳಿದ ಅಮರೇಶ್ ಆಫೀಸಿಗೆ ರಜಾ ಹಾಕಿ ಒಂದೇ ಉಸಿರಿಗೆ ಓಡಿ ಬಂದಿದ್ದ ಮನೆಗೆ. ಮನೆಗೆ ಬಂದವನು ರೂಮಿನಲ್ಲಿ ನರಳುತ್ತಾ ಇದ್ದ ತನ್ನ ತಾಯಿಯನ್ನು ನೋಡಿ ಆಂಬ್ಯುಲೆನ್ಸ್ಗೆ ಕಾಲ್ ಮಾಡಿದ್ದ. ಇತ್ತ ತನ್ನ ರೂಮಿನ ಬಾಗಿಲನ್ನು ಬಡಿದು ಮೋನಿಕಾಳನ್ನು ಎದ್ದೇಳಿಸುತ್ತಾನೆ. ಅವಳು ಆಗ ತಾನೇ ಕಣ್ಣು ಉಜ್ಜಿಕೊಂಡು ಆಚೆಗೆ ಬರ್ತಾಳೆ. ಅವಳು ಆಚೆಗೆ ಬಂದ ಕೂಡಲೇ ಬಾಯಿಗೆ ಬಂದ ಹಾಗೆ ಬೈತಾನೆ ಅಮರೇಶ್. ಆಗ ಮೋನಿಕಾ, ಏನಾಯ್ತು, ಯಾಕೆ ಹೀಗೆಲ್ಲ ಬೈತಾ ಇದ್ದೀರಾ ಅಂತ ಹೇಳಿದಾಗ, ಇನ್ನೇನಾಗಬೇಕು, ನನ್ನ ತಾಯಿ ಕಾಲು ಮುರ್ಕೊಂಡು ಬಾತ್ರೂಮಿನಲ್ಲಿ ಬಿದ್ದು ಎಷ್ಟೊತ್ತಾಯ್ತು, ನೀನು ಬೇಕು ಅಂತಾನೆ ಅವರನ್ನು ಬಂದು ನೋಡಿಲ್ಲ, ಅವರು ಅಲ್ಲೇ ಸಾಯ್ಲಿ ಅಂತ ಹೀಗೆಲ್ಲ ಮಾಡಿದ್ಯಾ ಅಲ್ವಾ ಎಂದ ಅವನು ಅವಳನ್ನು ಪಕ್ಕಕ್ಕೆ ತಳ್ಳಿ ರೂಮಿಗೆ ಹೋಗಿ ಕೆಲವೊಂದು ದಾಖಲಾತಿಗಳನ್ನು ತೆಗೆದುಕೊಂಡು ಅವರ ತಂದೆ ತಾಯಿಯನ್ನು ಕರ್ಕೊಂಡು ಆಂಬ್ಯುಲೆನ್ಸ್ನಲ್ಲಿ ಆಸ್ಪತ್ರೆಗೆ ಹೋಗಿದ್ದ ಅಮರೇಶ್. ಆದರೆ ಅಮರೇಶ್ ಮಾತಿಗೆ ತಲೆ ಕೆಡಿಸಿಕೊಳ್ಳದ ಮೋನಿಕಾ ಅವರೆಲ್ಲ ಆಸ್ಪತ್ರೆಗೆ ಹೋದ ಕೂಡಲೇ ರೋಹನ್ಗೆ ಕಾಲ್ ಮಾಡಿ ಅವನನ್ನು ಮನೆಗೆ ಕರೆಸಿಕೊಳ್ಳುತ್ತಾಳೆ. ಅವನು ಕೂಡ ಮೋನಿಕಾ ಕಾಲ್ ಮಾಡಿದ ಕೂಡಲೇ ಅವಳನ್ನು ಮೀಟ್ ಮಾಡೋಕೆ ಅವಳ ಮನೆಗೆ ಬಂದಿದ್ದ. ಅವರಿಬ್ಬರು ತಮ್ಮ ರೂಮಿನಲ್ಲಿ ಇದ್ದಾಗಲೇ ಆಸ್ಪತ್ರೆಗೆ ಹೋಗಿದ್ದ ಅಮರೇಶ್ ಯಶಸ್ವಿನಿ ಕಾರ್ಡನ್ನು ಮರೆತು ಹೋಗಿದ್ದರಿಂದ ಅದನ್ನು ತೆಗೆದುಕೊಂಡು ಹೋಗುವ ಸಲುವಾಗಿ ಮತ್ತೆ ಮನೆಗೆ ಬಂದಿದ್ದ.
ಆದರೆ ಈ ವಿಷಯ ತಿಳಿಯದ ಮೋನಿಕಾ ರೋಹನ್ ಜೊತೆ ಏಕಾಂತದಲ್ಲಿದ್ದು ತನ್ನ ಬಳಿ ಇನ್ನೊಂದು ಕೀ ಇದ್ದಿದ್ರಿಂದ ಡೋರ್ ತೆಗೆದು ಒಳಗೆ ಬಂದ ಅಮರೇಶ್ ತಮ್ಮ ರೂಮಿನ ಬಾಗಿಲನ್ನು ತೆರೆದಾಗ ಅವನಿಗೆ ಕಂಡದ್ದು ಬೇರೊಬ್ಬ ಗಂಡಸಿನ ಜೊತೆ ಇದ್ದ ತನ್ನ ಹೆಂಡತಿ. ಅದನ್ನು ನೋಡಿದ ಅಮರೇಶ್ ನಿಂತಲ್ಲೇ ಕುದ್ದು ಹೋಗಿದ್ದ. ಅವನು ಈ ಸಮಯದಲ್ಲಿ ಬರಬಹುದು ಎಂದು ನಿರೀಕ್ಷೆ ಮಾಡಿರದ ರೋಹನ್ ಮತ್ತೆ ಮೋನಿಕಾ ಅವನ ಅನಿರೀಕ್ಷಿತ ಆಗಮನದಿಂದ ದಂಗಾಗಿ ಹೋಗಿದ್ರು. ತಕ್ಷಣ ಅಮರೇಶ್ ಅವರಿಬ್ಬರನ್ನು ಅದೇ ರೂಮಿನಲ್ಲಿ ಕೂಡಿ ಹಾಕಿ ಮೋನಿಕಾ ಮನೆಯವರಿಗೆ ಕಾಲ್ ಮಾಡಿ ಅವರನ್ನು ಮನೆಗೆ ಕರೆಸಿಕೊಳ್ಳುತ್ತಾನೆ. ಅವರೆಲ್ಲರೂ ಬಂದ ಕೂಡಲೇ ರೂಮಿನ ಬಾಗಿಲು ತೆರೆದ ಅಮರೇಶ್ ತಮ್ಮ ಮಗಳ ನಿಜರೂಪದ ದರ್ಶನ ಮಾಡಿಸಿದ್ದ ಅವಳ ಮನೆಯವರಿಗೆ. ಮೋನಿಕಾಳ ಅಣ್ಣ ರೋಹನ್ಗೆ ಹೊಡೆಯೋಕೆ ಹೋದಾಗ ಅವನನ್ನ ತಡೆಯೋ ಅಮರೇಶ್ ಇದರಲ್ಲಿ ಅವನೊಬ್ಬನದೇ ತಪ್ಪಿಲ್ಲ, ಇಬ್ಬರದೂ ತಪ್ಪಿದೆ ಅಂದಾಗ ಮೊದಲು ಮೋನಿಕಾ ಕಪಾಳಕ್ಕೆ ಬಾರಿಸಿದ್ದ ಮನೀಶ್ ನಂತರ ರೋಹನ್ಗೂ ಹೊಡೆದಿದ್ದ. ಆಗ ಅಮರೇಶ್ ನನಗೆ ನಿಮ್ಮ ತಂಗಿ ಬೇಕಾಗಿಲ್ಲ, ದಯವಿಟ್ಟು ಅವಳನ್ನ ನಿಮ್ಮ ಜೊತೆ ಕರ್ಕೊಂಡು ಹೋಗಿ ಅಂತಾನೆ. ಆಗ ಮೋನಿಕಾ ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ, ಏನೋ ತಿಳಿಯದೆ ತಪ್ಪು ಮಾಡಿಬಿಟ್ಟೆ ಅಂತ ಕೇಳ್ಕೊಂಡಾಗ, ಏನು ನೀನು ಮಾಡಿದ್ದು ತಿಳಿಯದೇನಾ? ನನ್ನ ತಾಯಿಯನ್ನು ಬಾತ್ರೂಮಿನಲ್ಲಿ ದೂಕಿ ಬೀಳ್ಸಿದ್ದು ನೀನೇ ತಾನೆ? ನನ್ನ ತಾಯಿ ಸಾಯ್ಲಿ ಅಂತ ಹಾಗೆ ನೀನು ಮಾಡಿದ್ದು. ನನ್ನ ತಾಯಿ ಯಾರಾದರೂ ಕಾಪಾಡಿ ಅಂತ ಕೂಕ್ಕೊಂಡಾಗ ನನ್ನ ತಂದೆ ಅಲ್ಲಿಗೆ ಬರುವಷ್ಟರಲ್ಲಿ ನೀನು ವಾಪಸ್ ರೂಮಿಗೆ ಹೋಗಿದ್ದೀಯಾ. ನನ್ನ ತಾಯಿ ಆಸ್ಪತ್ರೆಯಲ್ಲಿ ಎಲ್ಲವನ್ನೂ ಹೇಳಿದ್ರು. ನೀನು ಒಂದು ಹೆಣ್ಣ? ನೀನು ಪ್ರತಿದಿನ ಅವರಿಗೆ ಬಾಯಿಗೆ ಬಂದಂಗೆ ಬೈತಾ ಇದ್ದೆ. ಆದರೂ ಅವರು ನನ್ನ ಹತ್ರ ಯಾವತ್ತೂ ನಿನ್ನ ಬಗ್ಗೆ ತಪ್ಪಾಗಿ ಹೇಳಲಿಲ್ಲ. ನೀನು ಅವರಿಗೆ ಸರಿಯಾಗಿ ಊಟ ಕೊಡದಿದ್ದರೂ ನಿನ್ನ ಬಗ್ಗೆ ಯಾವ ರೀತಿಯ ಕಂಪ್ಲೇಂಟ್ ಕೂಡ ಮಾಡಲಿಲ್ಲ. ಅಂಥದ್ರಲ್ಲಿ ಅವರನ್ನು ಕೊಲೆ ಮಾಡೋ ಹಂತಕ್ಕೆ ಹೋಗಿದ್ದೀಯಾ ಅಂದರೆ ನೀನೊಂದು ವಿಷಜಂತು. ಜೊತೆಗೆ ಈ ನಿನ್ನ ಅಕ್ರಮ ಸಂಬಂಧ ಬೇರೆ. ನಾನು ನಿನಗೆ ಟೈಮ್ ಕೊಟ್ಟಿಲ್ಲ ಅಂತ ಕಂಪ್ಲೇಂಟ್ ಮಾಡ್ತೀಯಲ್ಲ, ನಾನು ಯಾವಾಗಲೇ ನಿನ್ನ ಜೊತೆ ಮಾತಾಡೋಕೆ ಬಂದರೂ ಯಾವಾಗಲೂ ಬರೀ ಜಗಳನೇ ಆಡ್ತಾ ಇದ್ದೆ. ನನ್ನ ತಂದೆ ತಾಯಿನ ಸಪ್ರೇಟ್ ಕಳಿಸು ಅಂತ ಬೈತಾ ಇದ್ದೆ. ಈ ಇಳಿ ವಯಸ್ಸಿನಲ್ಲಿ ಅವರನ್ನು ಎಲ್ಲಿಗೆ ಕಳಿಸಲು ನಾನು? ನಾನು ಈ ಸ್ಥಿತಿಗೆ ಬರೋಕೆ ಅವರೇ ಕಾರಣ. ಅಂಥದ್ರಲ್ಲಿ ಅವರನ್ನು ಬಿಟ್ಟು ನಿನ್ನಂಥವಳ ಹಿಂದೆ ಬರಬೇಕಾ ನಾನು? ಕಟ್ಕೊಂಡು ಗಂಡ ಇರುವಾಗ ಅದು ಗಂಡನ ಮನೆಗೆ ಮಾಜಿ ಪ್ರೇಮಿಯನ್ನು ಕರೆಸಿಕೊಳ್ಳುತ್ತೀಯಾ ಅಂದರೆ ನೀನು ಎಂಥವಳು ಅಂತ ಇದರಲ್ಲೇ ಗೊತ್ತಾಗುತ್ತೆ. ನನಗೆ ನಿಮ್ಮ ಜೊತೆ ವಾದ ಮಾಡೋ ಅಷ್ಟು ಸಮಯ ಇಲ್ಲ. ನನ್ನ ತಂದೆ ತಾಯಿಯನ್ನು ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿ ಬಂದಿದ್ದೇನೆ. ನಾನು ಆದಷ್ಟು ಬೇಗ ಹೋಗಬೇಕು. ನೀವೆಲ್ಲರೂ ಇಲ್ಲಿಂದ ಹೊರಟ್ರೆ ನಾನು ಹೋಗಬಹುದು ಎಂದಾಗ, ಏನೋ ಆಗಬಾರ್ದು ಆಗೋಯ್ತು, ಇದೊಂದು ಸಲ ಕ್ಷಮಿಸಿ ಬಿಡಪ್ಪ ಅಂತ ಮೋನಿಕಾ ಮನೆಯವರು ಕೇಳ್ಕೊಂಡಾಗ ಅದಕ್ಕೆ ಒಪ್ಪದ ಅಮರೇಶ್ ಯಾವುದೇ ಕಾರಣಕ್ಕೂ ನನಗೆ ಮೋನಿಕಾ ಬೇಡ ಅಂತ ಕಡಾಖಂಡಿತವಾಗಿ ಹೇಳಿ ಅವರನ್ನೆಲ್ಲ ಮನೆಯಿಂದ ಆಚೆ ಕಳಿಸಿದ್ದ. ಈ ಸುದ್ದಿ ಊರಲ್ಲೆಲ್ಲ ಹಬ್ಬಿತ್ತು. ಕೊನೆಗೆ ವಿಧಿ ಇಲ್ಲದೆ ರೋಹನ್ ಮೋನಿಕಾಳನ್ನು ಮದುವೆ ಮಾಡ್ಕೋ ಅಂತ ಕೇಳಿದಾಗ ಅದಕ್ಕೆ ಒಪ್ಪದ ರೋಹನ್, ನಾನು ಯಾಕೆ ಅವಳನ್ನು ಮದುವೆ ಆಗಲಿ, ನನ್ನನ್ನು ಪ್ರೇಮಿಸಿ ಗೌರ್ಮೆಂಟ್ ಕೆಲಸದಲ್ಲಿರೋ ಒಳ್ಳೆ ಸಂಬಂಧ ಬಂತು ಅಂತ ಅವನನ್ನು ಮದುವೆ ಆದ್ಲು. ಮದುವೆಯಾದ ಮೇಲೆ ಅವನು ಬೇಜಾರಾದ ಅಂತ ನನ್ನನ್ನು ಕರೆಸ್ಕೊಂಡ್ಲು. ನಾನು ಕೂಡ ಏನೋ ಕರೆದ್ನಲ್ಲ ಅಂತ ಹೋದೆ ಅಷ್ಟೇ. ನನ್ನ ಪ್ರೀತಿಗೆ ಮೋಸ ಮಾಡಿ ಯಾವನ್ನೋ ಮದುವೆ ಆಗಿ ಹೋದವಳ.
ಮತ್ತೆ ನಾನು ಹೇಗೆ ಮದುವೆ ಆಗಲಿ? ನಾನು ಇವಳನ್ನು ಮದುವೆ ಆಗಲ್ಲ ಅಂತಾನೆ ರೋಹನ್. ಅವನ ಮಾತುಗಳನ್ನು ಕೇಳಿದ ಮೋನಿಕಾ ರೋಹನ್ ಕಪಾಳಕ್ಕೆ ಹೊಡಿತಾಳೆ. ಅವನೇನು ಸುಮ್ಮನೆ ಇರಲಿಲ್ಲ. ಅವನು ಕೂಡ ತಿರುಗಿ ಅವನು ಕೊಟ್ಟ ಏಟನ್ನೇ ಅವಳಿಗೆ ವಾಪಸ್ ಕೊಟ್ಟಿದ್ದ. ಈ ಮೋನಿಕಾಗೆ ತನ್ನ ತಪ್ಪಿನ ಅರಿವಾಗಿತ್ತು. ಎಂಥ ಚಂದದ ಬದುಕನ್ನು ಹಾಳು ಮಾಡಿಕೊಂಡೆ, ಅದು ನನ್ನ ಕೈಯಾರೆ ಅಂತ ತನ್ನನ್ನು ತಾನೇ ಕ್ಷಪಿಸಿಕೊಳ್ಳುತ್ತಾಳೆ. ಮತ್ತೆ ಹೋಗಿ ಅಮರೇಶ್ ಬಳಿ ಸಾಕಷ್ಟು ಬಾರಿ ಕ್ಷಮೆ ಕೇಳ್ತಾಳೆ. ಆದರೆ ಅಮರೇಶ್ ಇವಳನ್ನು ಕ್ಷಮಿಸಿ ಒಪ್ಪಿಕೊಳ್ಳೋದಿಲ್ಲ. ಮತ್ತೆ ಮೋನಿಕಾ ಬಂದು ತನ್ನ ತವರಿನಲ್ಲೇ ಉಳಿಯುತ್ತಾಳೆ. ಮನೆಯವರು ಕೂಡ ಅವಳನ್ನು ತಿರಸ್ಕಾರದಿಂದಲೇ ನೋಡ್ತಾರೆ. ಈ ನಡುವೆ ಅಮರೇಶ್ ಮೋನಿಕಾಗೆ ಡೈವರ್ಸ್ ನೋಟಿಸ್ ಕೂಡ ಕಳಿಸಿದ್ದ. ಅದರಂತೆ ಅವರಿಬ್ಬರಿಗೂ ಡೈವರ್ಸ್ ಕೂಡ ಆಗುತ್ತೆ. ಡೈವರ್ಸ್ ಸಿಕ್ಕ ಕೂಡಲೇ ಅಮರೇಶ್ ಬೇರೊಂದು ಮದುವೆಯಾಗ್ತಾನೆ. ಆದರೆ ಮೋನಿಕಾ ಎಲ್ಲ ನಿಂದನೆಗಳ ಮಾತುಗಳನ್ನು ಕೇಳಿ ಜೀವನ ನಡೆಸ್ತಾನೇ ಇದ್ದಾಳೆ. ಮೋನಿಕಾಳ ಕತೆ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ಕತೆ ಇಷ್ಟವಾದರೆ ಲೈಕ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕತೆನ ಕೇಳ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದಗಳು.